ಗೈಸ್, ಎಲ್ಲರಿಗೂ ಭರತ್ ಆಚಾರ್ ಯೂಟ್ಯೂಬ್ ಚಾನಲಿಂದ ಸ್ವಾಗತ, ಶುಭ ಸ್ವಾಗತ. ನೋಡ್ತಾ ಇದ್ದೀರಾ, ಸ್ಲ್ಯಾಬ್ ಡೆಕ್ಕಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಇಲ್ಲಿ ನೋಡಿ, ಇನ್ನೊಬ್ರು ಗೆಸ್ಟ್ ಬಂದಿದ್ದಾರೆ ಇವತ್ತು. ಗೆಸ್ಟು ನಮ್ಮ ಮುಸದಿಕ್ ಪ್ರೋ.
ಹಾಯ್, ನಮಸ್ಕಾರ.
ಇವರು draftsman. Most of all the works I F C ಇಂದ ಶಾಪ್ ಡ್ರಾಯಿಂಗ್ಸ್ ಮಾಡಿರೋ main important person of the Sohar University Innovation Centre.
Is also important, very very important site engineer.
Musadiq Musadiq ತುಂಬ Important, ಒಳ್ಳೆ ಮನುಷ್ಯ, ಆತ್ಮೀಯ, ನಮ್ಮ ಆತ್ಮೀಯರು ಇವರು, ನಮ್ಮ ಕ್ಲೋಸ್ ಇವರು, ಕ್ಲೋಸ್ ಫ್ರೆಂಡು. ಹ್ಞೂ ಮತ್ತೆ ನೋಡ್ಬೋದು, ಸೈಟಲ್ಲಿ ಆಲ್ಮೋಸ್ಟು ಮೇಜರ್ ಒಂದು ನೈಂಟಿ ಪರ್ಸೆಂಟ್ ಡೆಕ್ಕಿಂಗ್ ಆಗೋಯ್ತು ಸ್ಲ್ಯಾಬ್ದು. ಎಲ್ಲೆಲ್ಲಿ ಡೆಕ್ಕಿಂಗ್ ಆಗಿತ್ತೋ ಅಲ್ಲೆಲ್ಲ ಎಮ್ ಇ ಪಿಸ್ ಎಲ್ಲ ಕಾಂಡ್ಯೂಟ್ಸು, ಕಟ್ಔಟ್ಸು ಎಲ್ಲ ಮಾರ್ಕಿಂಗ್ ನಡೀತೈತೆ. ಸ್ಟೀಲ್ ರಿಬಾರ್ ಎಲ್ಲ ಕಟಿಂಗ್ ಆಗಿದೆ ಆಲ್ಮೋಸ್ಟು. ಬೀಮ್ಸ್ದು ಮತ್ತು ಡ್ರಾಪ್ ಪ್ಯಾನಲ್ ದಿನ ವರ್ಕ್ ಬ್ಯಾಲೆನ್ಸ್ ಐತೆ. ಹ್ಞೂ ಇನ್ನೇನು ರಿಬಾರ್ ಟೈಯಿಂಗ್ ಮಾಡಬೇಕು. ರಿಬಾರ್ ಟೈಯಿಂಗ್ ಮುಂಚೆ ಇವತ್ತು ಇನ್ಸ್ಪೆಕ್ಷನ್ ಇದೆ ಈವ್ನಿಂಗು. ಇನ್ಸ್ಪೆಕ್ಷನ್ ಆಗಿದ ತಕ್ಷಣ ರಿಬಾರ್ ಟೈಯಿಂಗ್ ಸ್ಟಾರ್ಟ್ ಮಾಡಬೇಕು. ಹ್ಞೂ ಮತ್ತೆ ಸಿಗೋಣ ಗಾಯ್ಸ್ ನಮ್ಮ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.